ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ಭಾಳ ಇವತ್ತು ಲೇಟಾಗಿ ನಾವು ಇವತ್ತು ಲೈವಿಗೆ ಬಂದಿದ್ದೀನಿ. ನೋಡಿ, ಕೆಲವೊಬ್ರಿಗೆ ನಾನು ಹೇಳ್ತೀನಿ, ಕಂಟಿನ್ಯೂ ಫೋನ್ ಮಾಡ್ತಾ ಇರ್ತಾರೆ. ದಯವಿಟ್ಟು ಸ್ನೇಹಿತರೆ, ಫೋನ್ ಒಂದ್ಸಲಿ ಪಿಕ್ ಮಾಡಿಲ್ಲ ಅಂದಾಗ ಲೈವಲ್ಲಿ ಎಲ್ಲಾದರೂ ಇರ್ತೀವಿ, ಒಂದು ಕಂಟಿನ್ಯೂ ಫೋನ್ ಮಾಡಬೇಡಿ, ಕೆಲಸ ಮಾಡಬೇಡ ಪುಟ್ಟ, ಕಂಟಿನ್ಯೂ ನಿಮ್ಮ ಫೋನ್ ಮಾಡೋಕೆ ಹೋಗ್ಬೇಡಿ. ಫೋನು ಸ್ಟಾರ್ಟ್ ಮಾಡಿದ್ರೆ ಕಂಟಿನ್ಯೂ ಫೋನ್ ಮಾಡ್ತಾ ಇರ್ತಾರೆ. ಸೊ ಅದು ಮಾಡೋದು ಬೇಡ ಸ್ನೇಹಿತರೆ. ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ಇವತ್ತು ನಮ್ಮ ಡೈರಿ ಫಾರ್ಮಿಗೆ ಈ ಲೈವಿಗೆ ಬಂದಿರೋ ಉದ್ದೇಶ ಅಂದರೆ, ಕೆಲವೊಂದು ಸಲ ನಾವು ಒಂದು ಹಸುಗಳಲ್ಲಿ ನಮ್ಮ ಒಂದು ಲೆಕ್ಕಾಚಾರ ಮತ್ತು ಹಸುಗಳ ಒಂದು ನಿರ್ವಹಣೆಯಲ್ಲಿ ಕೆಲವು ಬಹಳಷ್ಟು ಸಲ ಎಡವುತ್ತೀವಿ ನಾವು. ಭಾಳಷ್ಟು ಸಲ ನಮ್ಮ ಉಲ್ಟಾ ಸೀದಾ ನಮ್ಮ ಮಾಹಿತಿನೂ ಎಷ್ಟೋ ಸಲ ನಮಗೆ ಕನ್ಫ್ಯೂಸ್ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ನಾವು ಏನೋ ಒಂದು ನಿರೀಕ್ಷೆ ಇಟ್ಟಿರ್ತೀವಿ ಒಂದು ಹಸು ಮೇಲೆ, ಎಷ್ಟು ಬರುತ್ತೆ, ಕೆಲವೊಂದು ಅದಕ್ಕಿಂತ 2-3 ಲೀಟ್ರ್, 4 ಲೀಟ್ರ್, 5 ಲೀಟ್ರ್, 7-8 ಲೀಟ್ರ್ ಜಾಸ್ತಿ ಮಾಡುತ್ತೆ. ಏಕೆ ಅಂದರೆ ಹಸುಗಳಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಪ್ರಯತ್ನ ಪಟ್ಟಷ್ಟು ಅತಿ ಹೆಚ್ಚು ಹಾಲು ಕೊಡಬೇಕು, ಕ್ವಾಲಿಟಿ ಇರಬೇಕು, ಇವೆಲ್ಲ ಭಾಳ ಯೋಚನೆ ಮಾಡಿ ನಾವು ಹಸುಗಳನ್ನು ಆಯ್ಕೆ ಮಾಡ್ತೀವಿ. ಇವತ್ತು ನಿಮ್ಮೊಂದು ಕಣ್ಮುಂದೆ ಒಂದು ತೋರಿಸ್ತೀನಿ, ಒಂದು ರೆಡ್ಡಿನ ಹಸು. ಮೊನ್ನೆ ವೀಡಿಯೋ ಮಾಡಿದ್ದೆ ನಾನು, ನೋಡಿ ಇದು ಕಾಣ್ತಾ ಇದ್ದೆ. ನಾನಿದು 20+ ಅಂತ ಹೇಳಿದ್ದೆ. ಇದು ನಮ್ಮ ಡೈರಿ ಫಾರ್ಮಲ್ಲಿತ್ತು, 20+ ಅಂತ ಹೇಳಿದ್ದೆ. ಈ ಹಸು ಈಗ ನೋಡಿದ ಯಾರು ಹೇಳಿ 28 ಲೀಟ್ರ್ ಹಾಲು ಕೊಡ್ತಾಯಿದೆ. 20 ಲೀಟ್ರ್ ಅಂತ ಲೆಕ್ಕ ಹಾಕ್ಕೊಂಡಿದ್ದೆ ನೋಡಿ, 28 ಲೀಟ್ರಿಂದ 29 ಲೀಟ್ರ್ ಹಾಲು ಕೊಡ್ತಾಯಿದೆ. ಸೊ ನಾನು ಯೋಚನೆ ಮಾಡಿದೆ, ನಾನು ಪಟ್ಟ ನಿರೀಕ್ಷೆ ಇದೆಯಲ್ಲ ಜನರಿಗೆ ಕೊಡಬೇಕಾದ್ರೆ 20+ ಅಂತ ಹೇಳಿದ್ದೆ. ಇದು ಇವತ್ತು 28 ಲೀಟ್ರ್ ಬರ್ತಾಯಿದೆ. ಏಕೆ ಅಂತ ಯೋಚನೆ ಮಾಡಿದಾಗ ಅದೇ ಹೇಳಿ ಗೊತ್ತಾಯಿತು, ಕೆಲವೊಂದ್ಸಲಿ ನಮ್ಮ ನಿರೀಕ್ಷೆನೂ ಅಪ್ಪಿತಪ್ಪಿ ನಾವು ಎಷ್ಟು ನಿರೀಕ್ಷೆ ಇಟ್ಟಿರ್ತೀವೋ ಕೆಲವೊಂದ್ಸಲಿ ಜಾಸ್ತಿ ಆಗುತ್ತೆ, ಕೆಲವೊಂದ್ಸಲಿ ಕಡಿಮೆ ಆಗುತ್ತೆ. ಆದರೂ ನಮ್ಮ ಹೈನುಗಾರಿಕೆ ನಾವು ನಡೆಸುವಾಗ ಯಾವುದೇ ಕಾರಣಕ್ಕೂ ನಾವು ಸಾಕಪ್ಪ ಹಾಕಿದೆಯಲ್ಲ ಅವಾಗ, ಕೊಟ್ಟಿದ್ದೆಯಲ್ಲ ಅವಾಗ, ಸಾಕು ಬಿಡು, ಸಾಕು, ಗಬ್ಬ ಜಾಸ್ತಿ ಕೊಡಬೇಡ, ಗಬ್ಬ ಇರೋದಕ್ಕೆ ಜಾಸ್ತಿ ಕೊಡಬೇಡ, ತೆಗಿಯೋದು. ನಿರೀಕ್ಷೆಗಳು ತಪ್ಪಾಗ್ತವೆ. ಸೊ ಇವತ್ತು ಕಾಮೆಂಟ್ ಸೆಕ್ಷನ್ ಓಪನ್ ಆಗಿದೆ, ಕಾಮೆಂಟ್ ಬರ್ತಾಯಿಲ್ಲ. ಸೊ ಹಾಗಾಗಿ ಏನು ಹೇಳ್ತೀನಿ ಸ್ನೇಹಿತರೆ, ಹೊಸದಾಗಿ ಯಾರು ಡೈರಿ ಫಾರ್ಮ್ ಮಾಡ್ಬೇಕಂತ ಇದ್ದೀರಾ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಒಂದು ಹಸುಗಳನ್ನು ಆಯ್ಕೆ, ಹಸುಗಳಲ್ಲಿ ಆಯ್ಕೆ ಮಾಡುವಾಗ ನಾವು ಭಾಳ ಮುಖ್ಯವಾಗಿ ಬ್ರೀಡ್ಗಳನ್ನು ಆಯ್ಕೆ ಮಾಡುವಾಗ ಭಾಳಷ್ಟು ವಿಷಯಗಳ ಕಡೆ ಗಮನ ಕೊಡಬೇಕಾಗತ್ತೆ. ಒಳ್ಳೆ ಒಳ್ಳೆ ಹಸುಗಳು. ಮತ್ತು ಇವತ್ತು ನಮ್ಮಲ್ಲಿ ಬಹಳ ಜನರಿಗೆ, ಇನ್ನೂ ಭಾಳ ಜನರಿಗೆ ಡೌಟ್ ಇದೆ, ಫೋನ್ ಮಾಡಿ ಕೇಳ್ತಾರೆ, ಸರ್ ನಮ್ಮಲ್ಲಿ ಒಣೆ ಹುಲ್ಲು ತಿನ್ನತ್ತಾ ಅಂತ. ಸ್ನೇಹಿತರೆ, ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಹಸಿ ಹಿಂಡಿ ತಿನ್ನತ್ತೆ, ಒಣೆ ಹಿಂಡಿ ತಿನ್ನತ್ತೆ ನೋಡಿ, ಒಣೆ ಹುಲ್ಲು ತಿನ್ನತ್ತೆ, ಸಾಕ್ಬಿಡು ನೋಡಿ, ಇಲ್ಲಿ ಕಲ್ಸ್ಕೊಟ್ಟಿದ್ದೀವಿ. ಇದಕ್ಕೆ ಗಬ್ಬದಿಗೆ ಜಾಸ್ತಿ ಕೊಡಬೇಡ ನೀನು.
ಎತ್ಬಿಡಿ. ಏನಾಗುತ್ತೆ ಅಂದರೆ ಕರುಗಳು ಇದಾಗ್ಬಿಡುತ್ತೆ ಒಂದೇ ಸಲ. ಇಲ್ಲಿ ತಿಂದರೆ ತಿನ್ನಲಿ, ಕರುಗಳು ಜಾಸ್ತಿ ಏನಾಗುತ್ತೆ, ಬೆಳವಣಿಗೆ ಆಗ್ಬಿಡುತ್ತೆ. ಇದು ಬಾಟಮ್ ಚೆನ್ನಾಗಿ ಮಾಡ್ತಿದೆಯಲ್ಲ ಇದು, ಒಂದು ವಾರದಲ್ಲಿ ಮತ್ತೆ ನೋಡಿ ಫುಲ್ ಹೆವಿ ಆಗಿಬಿಡುತ್ತೆ ಇದು. ಸೊ ಏನಾಗುತ್ತೆ ಅಂದರೆ ನೋಡಿ, ಒಣೆ ಹುಲ್ಲು, ಒಣೆ ಹಿಂಡಿ ತಿಂತಾಯಿದೆ, ಒಣೆ ಹುಲ್ಲು ತಿಂತಾಯಿದೆ, ಹಸಿ ಹಿಂಡಿ ತಿನ್ನತ್ತೆ. ಇದಕ್ಕೆ ತಿನ್ನಲಿ ತಿಳು ಕುಡಿಲಿ ಬಿಡು. ಭಾಳಷ್ಟು ಸಲ ನಮ್ಮ ಒಂದು ನಿರೀಕ್ಷೆ ಇದೆಯಲ್ಲ, ನಾವು ಭಾಳ ಸಲ ಎಡವುತ್ತೀವಿ, ನಾವು ಎಡವುತ್ತೀವಿ. ಯಾಕಂದರೆ ನಾವು ಈಗ ನಾವೇನಂತೀವಿ, ಆ ಹಸುಗಳನ್ನು ಆಯ್ಕೆ ಮಾಡುವಾಗ ನಾವು ಒಂದು ಇಷ್ಟು ಕೊಡ್ಬೋದು ಅಂತ ಲೆಕ್ಕ ಹಾಕಿರ್ತೀವಿ, ಇಲ್ಲ ಡೀಟೇಲ್ ಇದ್ದರೆ ಡೀಟೇಲ್ ತೊಗೊಂಬಂದಿರ್ತೀವಿ. ಬಟ್ ಹಸುಗಳು ನಮ್ಗಿಂತ ಜಾಸ್ತಿ ಎಷ್ಟು ಕರುಣಾಮಯಿ ಅಂತ ಹೇಳಿದೆ ನೋಡಿ, ಇದು ತಿಂದಷ್ಟು ಹಾಲು ಕೊಡ್ತಾಯಿದೆ. ಇದು ಸಿಕ್ಕದೆ ಪುಣ್ಯ. ಈ ಥರ ಹಸುಗಳು ನಮಗೂ ಬಹಳಷ್ಟು ಸಲ ಕಡಿಮೆಗಳು ಸಿಗ್ತವೆ, ಕಡಿಮೆ ಪ್ರಮಾಣ ಸಿಗ್ತವೆ. ನೋಡಿ ಸ್ನೇಹಿತರೆ, ಕರುಗಳು ಬೇಕಂತ ಕೇಳಿದರು. ನೋಡಿ ನಮ್ಮ 3.5 ತಿಂಗಳ ಕರು ಹೇಗಿದೆ, ಬ್ರೀಡ್ ಚೆನ್ನಾಗಿದೆ ಅಂದರೆ ಲೈಕ್ ಮಾಡಿ. 3.5 ತಿಂಗಳ ಕರು ಇದು, ರೆಡ್ಡಿನ ಕರು ಇದು, ರೆಡ್ಡಿನಿಗಿರೋ ಕರು ಇದು. ನೋಡಿ, ಇದು ನಮ್ಮ 3.5 ತಿಂಗಳ ಕರು. ನೋಡಿ, 3.5 ತಿಂಗಳಿಗೆ ನಾನು ತೋರಿಸ್ತೀನಿ. ಲತ್ಯಾ, 3.5 ತಿಂಗಳು ಪ್ರೀತಿಯಿಂದ ಸಾಕಿದ್ದಿಲ್ಲ. ನೋಡಿ ಯಾವ ರೀತಿ ಇದೆ ಕರುಗಳೆಲ್ಲ. ಒಳ್ಳೆ ಬ್ರೀಡ್ ಕರುಗಳನ್ನು ಸಾಕಿ, ಕ್ವಾಲಿಟಿ ಇರೋ ಸಾಕ್ರಿ. ನಿಮಗೆ ಇದು ಫಸ್ಟ್ ಲ್ಯಾಕ್ಟೇಷನ್ನೇ 30 ಲೀಟ್ರ್ ಕೊಡುತ್ತೆ ಅಂತ ನಾನು ಬರ್ದು ಕೊಡ್ತೀನಿ. ಯಾಕಂದರೆ ಸಾಕಾಣಿಕೆಯಲ್ಲಿ ಅಷ್ಟು ಭಾಳ ಎಚ್ಚರಿಕೆಯಿಂದ ಸಾಕಿರ್ತೀವಿ ಡೈರಿ ಫಾರ್ಮಲ್ಲಿ. ನೋಡಿ ಸ್ನೇಹಿತರೆ, ನಾನು ಅದಕ್ಕೋಸ್ಕರ ನಿಮ್ಗೆ ಹೇಳ್ತೀನಿ, ಯಾಕೋ ಕಾಮೆಂಟ್ಸ್ಗಳು ಬರ್ತಾಯಿಲ್ಲ. ಸೊ ಅದಕ್ಕೆ ಕಾಮೆಂಟ್ ಏನಾದ್ರು ಬ್ಲಾಕ್ ಆಗಿರಬೇಕು. ಈಗ ನೋಡ, ಮತ್ತೆ ಇನ್ನೊಂದ್ಸರಿ ಲೈವಿಗೆ ಬರ್ತೀನಿ, ನೋಡ್ತಾಯಿರಿ. ಹೊಸದಾಗಿ ನಿಮಗೆ ಬಂದವರಿಗೆ ನಾನು ಇದು ವೀಡಿಯೋ ಶೇರ್ ಮಾಡ್ತಾಯಿರಿ ಸ್ನೇಹಿತರೆ, ನಾನು ಹೇಳ್ತೀನಿ, ಭಾಳ ರಿಕ್ವೆಸ್ಟ್ ಮಾಡ್ತೀನಿ, ವೀಡಿಯೋನ ಶೇರ್ ಮಾಡಿ. ಬಹಳ ಜನ ಹಸು ಕೇಳಿದ್ದಾರೆ. ಮತ್ತು ಭಾನುವಾರನೂ ಬರ್ತಾಯಿದೆ ಹಸುಗಳು, 30 ಹಸುಗಳು ಬರ್ತಾಯಿದ್ದಾವೆ. ಭಾನುವಾರ ಬಂದಾಗೂ ನಿಮಗೆ ಪ್ರತಿಯೊಂದು ಹಸುಗಳನ್ನು ಕೊಡೋವಂಥ ಪ್ರಯತ್ನ ಮಾಡ್ತೀನಿ. Nisarga dairy farm ಕರ್ನಾಟಕದಾದ್ಯಂತ ಕ್ವಾಲಿಟಿ ಆದ ಹಸು. ಏನಮ್ಮ ಏನಮ್ಮ, ಏ ಇದಕ್ಕೊಂದು ಸ್ವಲ್ಪ ಹಿಂಡಿ ಕೊಡೋ, ಬಕೆಟ್ ತೊಗೊಂಬ. ಕೊಟ್ಟೆ ತಡಿ, ಕೊಟ್ಟೆ ತಡಿ, ಕೊಟ್ಟೆ ಕೊಟ್ಟೆ ತಡಿ, ಸ್ವಲ್ಪ ತಡಿ ಅಮ್ಮ, ಕೊಡ್ತೀನಿ ತಡಿ. ಸರಿ, ಆ ಕಡೆ ಆ ಬಕೆಟ್ ಎತ್ಕೊ. ಎಲ್ಲಿದೆ ಅದು? ಅದೇ ಹಸಿ ತಗೋ, ಅದು ಬೇಡ, ಅದು ಬೇಡ, ಹಸಿ ತಗೋ. ಕೊಟ್ಟಿಯಲ್ಲ, ಕೊಡ್ತೀನಿ ತಡಿಯಮ್ಮ. ಯಾವುದು ಇದು? ಹೊಟ್ಟೆ ಒಳಗೆ ಹಾಕಬೇಕಿತ್ತು ಇವತ್ತು, ನಾಳೆ ಹೊಟ್ಟೆ ಒಳಗೆ ಹಾಕೊಡೋಣ. ಇದು ಹೊಟ್ಟೆ ಹುಳದ್ದು ಕೊಡ್ಬೇಕು ಇದಕ್ಕೆ. ದಾಲ್ನ 3 ತಿಂಗಳಿಗೆ ಒಂದ್ಸಲಿ ಕೊಡ್ತಾ ಇರ್ಬೇಕು ಕರು ಬೆಳವಣಿಗೆಗೆ. ನಮಗೆ ಕರು ಈ ರೀತಿ ಬೆಳವಣಿಗೆ ಆಗ್ಬಿಟ್ರೆ ನಮಗೆ ಒಂಥರ ಬಂಡವಾಳ ಬಂದಂಗೆ ಇದು. ಕೊಡೋದು ಹಸು ಇದು ಯಾವುದು? ಜಾಸ್ತಿ ತಿನ್ನಿಸ್ಬೇಡ, ಒಂದು ಸ್ವಲ್ಪ ಉಳಿಸ್ಕೊಂಡು ತೊಗೊಂಬ.
ತಿಂತ ಇದೆಯಾ? ಅದು ಬಿಡು, ಬಾರ್ಸತ್ತದು, ಎಷ್ಟು ಕೊಟ್ಟರು ಬಾರ್ಸತ್ತದು ಇದು. ಮತ್ತು ಹೈಯೆಸ್ಟ್ ಮಿಲ್ಕಿಂಗ್ ಬರುತ್ತೆ ನೋಡಿ ಇದು. ನಾನು ಹೇಳ್ತೀನಿ, ಯಾರ ಮನೆಗೆ ಹೋಗತ್ತೆ ಈ ಲಕ್ಷ್ಮಿ, ಇನ್ನೂ ಹೆಚ್ಚು ಕಡಿಮೆ 20 ದಿನದ ಉಳಿದಿದೆ ಅಂತ ತಿಳ್ಕೊ. ನೋಡ್ರಿ ಇಲ್ಲಿ ಏನೇನೋ ಬಾಟಮ್ ಇರಲಿಲ್ಲ, ಹೆಂಗೆ ಮಾಡಿದೆ ಬಾಟಮ್. ಈ ಲಕ್ಷ್ಮಿ ಯಾರ ಮನೆಗೆ ಹೋಗುತ್ತೆ ಗೊತ್ತಿಲ್ಲ. ನೋಡಿ ಸ್ನೇಹಿತರೆ, 1,10,000 ಕೊಡ್ತೀನಿ ಅಂತ ಹೇಳಿದೆ, ತೊಗೊಂಡು ಸಾಕು. ಈಗ 1,20,000 ನಾನೇ ಡಿಮ್ಯಾಂಡ್ ಮಾಡ್ತೀನಿ ಇದಕ್ಕೆ. 1.10 ಕೇಳಿದ್ದೆ, ಏನು ಬಾಟಮ್ ಇರಲಿಲ್ಲ. ನೋಡಿ ಈಗ 1.20 ನಾನೇ ಡಿಮ್ಯಾಂಡ್ ಮಾಡ್ತೀನಿ, ಯಾಕಂದರೆ ಬ್ರೀಡ್ ಬಗ್ಗೆ ಗೊತ್ತಾಗಲಿ ಅಂತ ನಾನು ಹೇಳಿದ್ದೆ ಅವತ್ತು. ನೋಡಿ ಇಲ್ಲಿ ಕೆಚ್ಚಲು ಏನೂ ಇರಲಿಲ್ಲ ಆವತ್ತಿನ ವೀಡಿಯೋ ನೋಡಿ, ಇವಾಗಿನ ವೀಡಿಯೋ ನೋಡಿ. ನಮ್ಮ ರಾಣಿ ಹೆಂಗೆ ಬಂದಿದೆ ನೋಡಿ, ಹೆಂಗೆ ರೆಡಿಯಾಗಿದೆ. ಸಾಕೇನಮ್ಮ? ಹ್ಞೂ ಸಾಕು, ಬೈ ಕಡೆ ಕೊಡೋದಿಕ್ಕೆ ಸ್ವಲ್ಪ. ಹಾಂ ಕ್ಯಾ ಕೊಡೋದಿಕ್ಕೆ ಗೋಧಿ ಬೂಸ ಕೊಡಿ, ಪೀಣಿ ಹಾಕಿ ಕೊಡಬೇಕಿತ್ತು, ಗೋಧಿ ಬೂಸ ಹಾಕಿ ಕೊಟ್ಟೆ ಅದಕ್ಕೆ.
ಬೇಡ.
ಸ್ವಲ್ಪ ಸ್ವಲ್ಪ ಪೀಣಿ ಹಾಕು, ಸ್ವಲ್ಪ ಪೀಣಿ ಹಾಕು, ಜಾಸ್ತಿ ಕೊಡಬೇಡ.
ಅದಕ್ಕೆ ಫ್ರೆಂಡ್ ಕೊಡಕ್ಕೆ ಹೋದ್ರೆ.
ಅದು ಗೋಧಿ ಬೂಸ ಹಾಲು ಕೊಡೋದಕ್ಕೆ ಮಾತ್ರ, ಅದು ಪೀಣಿ ಕೊಡಬಾರ್ದು, ಕಾನ್ಸಂಟ್ರೇಷನ್ ಫೀಡಲ್ಲ. ಅದರಲ್ಲೊಂದು ಅರ್ಧ ಕೊಡ್ಬೇಕು, ಜಾಸ್ತಿ ಕೊಡ್ಬಾರ್ದು. ಇದ್ರಲ್ಲಿ ಸೇರಿ ಸ್ವಲ್ಪ ನೀರು ಹಾಕಿ ಕೊಡು ಅಂದೆ. ತೆಗಿಯೋದು ತಗೋ, ಈಗ ಇದೊಂದು ಸ್ವಲ್ಪ ಸ್ವಲ್ಪ ಪೀಣಿ ಹಾಕು, ಒಂದು ಸ್ವಲ್ಪ ಹಾಕಿದು, ಸ್ವಲ್ಪ ಹಾಕು, ಸ್ವಲ್ಪ ಜಾಸ್ತಿ ಬೇಡ. ಹ್ಞೂ ಹಾಕು, ನೀರು ಹಾಕು, ನೀರು ಹಾಕು ಕೊಡು. ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆ ನಾನು ಇನ್ನು ಅನಿಸ್ತು, ನಿಮಗೇನು ಅನಿಸ್ತದೆ ಹೇಳಿ. ಮತ್ತು ಈ ಸಲ ಪಂಜಾಬಿಗೆ ಬಹಳ ಜನ ಬರ್ತೀನಿ ಅಂತ ಹೇಳಿದ್ದಾರೆ, ಬರ್ತೀನಿ ಅಂದವರು. ನೋಡಿ ಇದು ಹಸುಗಳು ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಇದು ರೆಡ್ಡಿನ್ನು, ಇದ್ರ ಬಗ್ಗೆ ಗೊತ್ತೇ ಇದೆ ನಿಮಗೆ. 28 ಲೀಟರ್ ಹಾಲು ತೆಗ್ದೀನಿ ಇದಾಗೆ. ನೋಡಿ ಇದು 30 ಪ್ಲಸ್ಸು, 30 ಪ್ಲಸ್ ಇದು ಭಾಳ ಚೆನ್ನಾಗಿದೆ ಬ್ರೀಡು. ಒಣೆ ಹುಲ್ಲು ತಿಂತಾ ಇದೆ ಚೆನ್ನಾಗಿ, ನಮ್ಮ ವಾತಾವರಣಕ್ಕೆ ಹೊಂದತ್ತಾ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದೇ ಹಸು ಇದೀಗಿದು, ನಮ್ಮ ಪಂಜಾಬ್ ಹಸು ಅಲ್ಲ ಇದೀಗ, ನಮ್ಮ ಕರ್ನಾಟಕದೇ ಹಸು ಇದು. ಪಂಜಾಬಲ್ಲಿ ಮೈಂಡಿಂದ ತೆಗೆದುಬಿಡಿ, ಪಂಜಾಬಲ್ಲಿ ನಾವು ಚೆನ್ನಾಗಿ ಸಾಕಿದ್ರೆ ಪಂಜಾಬ್ಗಿಂತನೂ 2 ಲೀಟ್ರ್ 4 ಲೀಟ್ರ್ ಜಾಸ್ತಿ ತೆಗಿಬೋದು. ಆ ಹಾಟ್ ವೆದರು, ಆ ಚಳಿಯಲ್ಲಿ ಇರೋದಕ್ಕಿಂತ ನೋಡಿ ದೊಡ್ಡ ಬ್ರೀಡು ಇದು. ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ 1 ತಿಂಗಳು ಟೈಮ್ ಇದೆ. ಇದೊಂದಿದೆ ಹಸು ಕೊಡ್ತಾಯಿದ್ದೀನಿ ನೋಡಿ, ಕ್ವಾಲಿಟಿ ಹಸು. ಇದು 1 ತಿಂಗಳು ಟೈಮ್ ಇದೆ. ಮತ್ತು ನಮ್ಮ ರಾಣಿ ಇದು 1,20,000 ಇದು. ನೋಡಿ ಬಾಟಮ್ ಏನೂ ಇರಲಿಲ್ಲ, ಈಗ ಶುರು ಮಾಡಿತ್ತೆ. ಇನ್ನು ಇದು ತುಂಬಿದಾಗ ಇದು ರೇಟ್ ನೀವು ಹೇಳ್ತೀರಾ ನೋಡಿ. ನಿಲ್ಲೋ ಸ್ಟೈಲ್ ನೋಡಿ ಹಸು ನೋಡಿ ಇಲ್ಲಿ ಯಾವ ರೀತಿ ಇದೆ ಇದು. ಈ ರೀತಿ ಹಸುಗಳನ್ನು ತೊಗೊಂಡಾಗ ಯಾವತ್ತೂ ಎಡವಲ್ಲ ಸ್ನೇಹಿತರೆ, ಕ್ವಾಲಿಟಿ ಇರುತ್ತೆ ಹಸುಗಳ ಆಯ್ಕೆಯಲ್ಲಿ, ಯಾವುದೇ ಕಾರಣಕ್ಕೂ ನಿಮಗೆ ಸಮಸ್ಯೆ ಆಗಲ್ಲ. ನೋಡಿ ಯಾರಿಗೆ 4 ಇದೆ ನೋಡಿ, ಇದೊಂದಿದೆ, ಇದೊಂದು ದೊಡ್ಡ ಹಸು ಇದೆ. ಇದು ಒಂದು ತಿಂಗಳು ಟೈಮ್ ತೊಗೊಳುತ್ತೆ. ಕ್ವಾಲಿಟಿ ಸೂಪರಾಗಿದೆ. ಇದು 30+. ಇದು ಒಂದು 20 ಡೇಸ್ ತೊಗೋಬೋದು, ನಿಯರ್ಲಿ 20 ಡೇಸ್ ತೊಗೋಬೋದು. ಭಾಳ ಚೆನ್ನಾಗಿದೆ ಇದು ಹಸು. ನೋಡಿ, ಬೇಕಾದ್ರೆ ಒಳ್ಳೆ ಕ್ವಾಲಿಟಿ ಹಸು ಹುಡುಕ್ತಾ ಇರೋರಿಗೆ ಆಯ್ಕೆ ಮಾಡ್ಕೊಳ್ಳಿ. ಯಾರು ಇವತ್ತು ಒಣೆ ಹುಲ್ಲು ತಿನ್ನಲ್ಲ, ಅದು ತಿನ್ನಲ್ಲ, ಇದು ತಿನ್ನಲ್ಲ ಅಮ್ಮನವರಿಗೆ ಸಾಕುವ ಅನುಭವ ಇಲ್ಲ ಅಂದರೆ ಅನುಭವ ತೊಗೊಂಡು ತೊಗೊಳ್ಳಿ. ನೋಡಿ, ಎಲ್ಲ ಹಸುಗಳು ತಿಂತಾವೆ, ಎಲ್ಲ ಮಸುಗಳು. ಇಲ್ಲ ಅಂದರೆ ಮುಚ್ಚುಮರೆ ಮಾಡಲ್ಲ. ನಿಸರ್ಗ ಡೈರಿ ಫಾರ್ಮಲ್ಲಿ ಯಾವುದು ಮುಚ್ಚುಮರೆ ಇರಲ್ಲ. ನೇರವಾಗಿ ತೋರಿಸ್ತಾ ಹೋಗ್ತೀವಿ, ನೇರವಾಗಿ ಆಯ್ಕೆ ಮಾಡ್ಕೊಳ್ಳಿ. ಎಲ್ಲ ನೋಡಿ, ಒಣೆ ಹುಲ್ಲು ತಿಂತಾ ಇಲ್ಲ, ಅದು ತಿಂತಾ ಇಲ್ಲ. ಪ್ರತಿಯೊಂದು ಹಸು ನಾನು ಹೇಳ್ತೀನಿ, ಪ್ರತಿಯೊಂದು ಹಸುರ ಬಗ್ಗೆ ಹೇಳ್ತೀನಿ. ಒಂದು ತಿಂತಾ ಇಲ್ಲ, ಒಂದು ತಿಂತೈತೆ ಅಂತ ಹೇಳಲ್ಲ. ಪ್ರತಿಯೊಂದು ನೋಡಿ, ಒಣೆ ಹುಲ್ಲೇ ಹಾಕಿದ್ದೀನಿ, ಆರಾಮಾಗಿ ತಿಂತಾ ಇದ್ದಾವೆ ಹಸುಗಳು, ಆರೋಗ್ಯವಾಗಿದ್ದಾವೆ. ಇಲ್ಲಿ ಮಾಹಿತಿ ಕೊರತೆಯಿಂದ ಯಾವುದಾದ್ರು ಸಮಸ್ಯೆ ಮಾಡ್ಕೊಂಡು ಮಾಹಿತಿ ಇಲ್ದಂಗೆ ಹಸುಗಳಲ್ಲಿ ಆ ಥರ ಈ ಥರ ತೊಗೊಂಡು ನೀವು ಇದು ಮಾಡ್ಕೊಳ್ಳ. ನೋಡಿ, ಹುಲ್ಲು ಹಾಕಿದೆ ಈಗ, ನೋಡಿ ಹೆಂಗೆ ತಿಂತಾ ಇದೆ. ಯಾವುದೇ ಥರದ ಇದಿಲ್ಲ, ಮುಚ್ಚು ಮರೆ ಇಲ್ದಂಗೆ ತೋರಿಸ್ತಿದ್ದೀನಿ ನೋಡಿ. ಒಣೆ ಹುಲ್ಲು ತಿನ್ನತ್ತಾ, ನಮ್ಮ ವಾತಾವರಣಕ್ಕೆ ಒಗ್ಗತ್ತಾ ಏನೊಂದು ಕ್ವಶನ್ ಕೇಳಿದವ್ರಿಗಿದು ಭಾಳ ಈಸಿ ಇದೆ ಸ್ನೇಹಿತರೆ. ಭಾಳಷ್ಟು ನೋಡಿ ಲೈಕ್ ಬರ್ತಾ ಇಲ್ಲ, ಲೈಕು ಬರ್ತಾ ಇದ್ದಾವೆ, ಈಗೀಗ ಬರ್ತಾ ಇದ್ದಾವೆ ಲೈಕ್ಗಳು. ಹೋಗ್ತಾ ಇದೀವಿ ಬರ್ರಿ. ಮತ್ತೆ ಭಾನುವಾರನೂ ಹಸು ಬರುತ್ತೆ ನೋಡಿ, ಬೇಗ ಆಯ್ಕೆ ಮಾಡ್ಕೊಳ್ಳಿ. ಮತ್ತು ಭಾನುವಾರ ಭಾಳ ಜನ ಬರೋರಿದ್ದಾರೆ. ಮತ್ತು ಪಂಜಾಬಿಗೆ ಯಾರು ಬರ್ತೀರಾ ಅವ್ರು ನನಗೆ ಯೂಟ್ಯೂಬಲ್ಲಿ ಬನ್ನಿ, ವಾಟ್ಸಪ್ಪಿಗೆ ಬಂದು ನನಗೆ ಅವರು ಆಧಾರ್ ಕಾರ್ಡ್ ಕಳಿಸಿ. ಪಂಜಾಬಿಗೂ ಈ ಸಲ ಹೋಗೋಕೆ ಪ್ರಯತ್ನ ಪಡ್ತಿದ್ದೀವಿ. ಪಂಜಾಬಿಗೆ ಹೋಗೋಣ, ಒಳ್ಳೆ ಒಳ್ಳೆ ಹಸುಗಳು ಆಯ್ಕೆ ಮಾಡ್ಕೊಳ್ಳೋಣ. ಮತ್ತು Nisarga dairy farm ನಿಮಗೋಸ್ಕರ ಪೂರ್ತಿ ತಯಾರಾಗ್ತಿದೆ ನೋಡಿ, ಪೂರ್ತಿ ತಯಾರು ಮಾಡ್ತಾಯಿದ್ದೀವಿ. ಹೇಗಿತ್ತು ತೊಗೊಂಡಾಗ, ಇವಾಗೆಲ್ಲ ಪ್ರತಿಯೊಂದಕ್ಕೂ ರೂಮ್ ಗೀಮೆಲ್ಲ ಬಂದವರಿಗೆಲ್ಲ ರೂಮೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಬಂದು ಉಳ್ಕೋಬೋದು, ಒಂದಿನ ಆರಾಮಾಗಿ ಇಳ್ಬೋದು, ಮಾಹಿತಿ ಪಡ್ಕೋಬೋದು, ನಂತರ ಹಸುಗಳನ್ನ ಆಯ್ಕೆ ಮಾಡ್ಬೋದು. ಆ ರೀತಿಯಾಗಿ ನಿಮಗೆ ನಿಮ್ಮ Nisarga dairy farm ನಿಮಗೋಸ್ಕರನೇ ಇರೋದು. ನೀವು ಬಂದು ಹಸುಗಳನ್ನು ತೊಗೋಬೇಕಾದ್ರೆ ಆಯ್ಕೆ ಮಾಡಿ ಒಂದಿನ ಇದ್ದು ಪರೀಕ್ಷೆ ಮಾಡಿ ತೊಗೊಳ್ಳಿ. ನಿಮ್ಮ ಹಣಕ್ಕೆ ಸಮರ್ಪಕವಾದ ಬೆಲೆ ಸಿಕ್ಕಿದೆ ಅಂದರೆ ಮಾತ್ರ ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಹಸುಗಳಲ್ಲಿ ಎಲ್ಲಿ ಇಲ್ಲಿ ತೊಗೊಂಡು ದಯವಿಟ್ಟು ಸ್ನೇಹಿತರೆ ಸಂತೆಯಲ್ಲಿ ತೊಗೊಳೋದು ಬಿಟ್ಬಿಡಿ, ಹಸುಗಳು ಮಾರ್ಕೆಟಲ್ಲಿ ತೊಗೊಳೋದು ಬಿಟ್ಬಿಡಿ. ನಿಮಗೆ ಕಾನ್ಫಿಡೆನ್ಸ್ ಇದ್ದ ಕಡೆ ಹಸು ತೊಗೊಳ್ಳಿ, ನನ್ನ ಹತ್ರನೇ ಅಂತಲ್ಲ, ನಿಮಗೆ ಕಾನ್ಫಿಡೆನ್ಸು ನಮಗೆ ಹಸು ಚೆನ್ನಾಗಿದೆ ಒಂದಿನ ಇಳ್ಕೊಳ್ಳಿ. ನೀವು 1-1.5 ಲಕ್ಷ ದುಡಿಯೋದು ಭಾಳ ಕಷ್ಟ ಇದೆ. ಆ ಪಡೆದಿದ್ದ ದುಷ್ಟನ 10 ನಿಮಿಷದಲ್ಲಿ ಯಾವುದೋ ಒಂದು ಇದರಿಂದ ಹಾಕ್ಬಿಡ್ತೀರಾ. ಆಮೇಲೆ ಹಸುಗಳನ್ನು ಆಯ್ಕೆ ತಪ್ಪಾಗಿದೆ ಅಂದಾಗ ಮನೆಗೆ ಹೋಗಿ ನೊಂದ್ಕೊಳ್ತೀರಾ. ಇವೆಲ್ಲ ಬೇಡ. ಹಸುಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಒಳ್ಳೆ ರೀತಿಯಿಂದ ಆಯ್ಕೆ ಮಾಡ್ಕೊಳ್ಳಿ. ಮತ್ತೇನಂದರೆ ಮೆಡಿಸಿನ್ ಬಗ್ಗೆನೂ ಮಾಹಿತಿ ತೊಗೊಳ್ಳಿ. ನಾಳೆ ಮತ್ತೆ ವಿಡಿಯೋ ಮಾಡ್ತೀನಿ. ಮೆಡಿಸಿನ್ ಬಗ್ಗೆ ಭಾಳ ಕೇಳಿದ್ದಾರೆ. ನಾಳೆ ಮೆಡಿಸಿನ್ ಸಮೇತ ನಿಮಗೆ ಅದು ಜೊತೆ ಎಲ್ಲ ಯಾವ್ಯಾವ ಇಟ್ಕೋಬೇಕು ನೀವು, ನಿಮ್ಮ ಫಾರಮಲ್ಲಿ ಯಾವ್ಯಾವ ಬೇಕು, ಏನೇನು ಬೇಕು ಅಂತ ನಾಳೆ ಎಲ್ಲ ವೀಡಿಯೋ ಮಾಡ್ತೀನಿ. ಭಾಳ ಜನ ಫೋನ್ ಮಾಡ್ತಾರೆ, ಸರ್ ಬಹಳ ಸಹಕಾರಿಯಾಗಿದೆ ನಿಮ್ಮ ಯೂಟ್ಯೂಬ್ ಚಾನಲ್ ಬಂದಮೇಲೆ, ಪ್ರತಿಯೊಂದು ನಾಲೆಜ್ ಸಿಗ್ತಾ ಹೋಗುತ್ತೆ ಅಂತ ಹೇಳಿದೆ. ನಾಲೆಜು ನಮ್ಮಲ್ಲಿ ಎಷ್ಟಿರುತ್ತೆ ಅಷ್ಟು ನಿಮ್ಗೆ ಕೊಡೋಕ್ಕೆ ಪ್ರಯತ್ನ ಪಡ್ತೀವಿ. ಮುಂದೆ ನೀವು ಅದನ್ನು ಅಳವಡಿಸ್ಕೊಳ್ಳಿ ಸ್ನೇಹಿತರೆ. Dairy farm is one of the best business in the world. ಎಲ್ಲರೂ ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಒಳ್ಳೆ ಒಳ್ಳೆ ಕಾರಲ್ಲಿ ಫೋನ್ ಬರ್ತಾ ಇದೆಯಾ? ಒಳ್ಳೆ ಒಳ್ಳೆ ಡೈರಿ ಫಾರ್ಮ್ ಬರಲಿ ಬರಲಿ, ಫೋನ್ ಬರ್ತಾ ಇತ್ತಲ್ಲಿ, ಫೋನ್ ಇರಲಿ ಬಿಡಿ. ಒಳ್ಳೆ ಒಳ್ಳೆ ಡೈರಿ ಫಾರ್ಮ್ ಮಾಡಿ ಸಕ್ಸಸ್ ಮಾಡಿ. ಒಳ್ಳೆ 4 ಹಸು ಸಾಕಿದ್ರೆ ಸ್ನೇಹಿತರೆ ಯಾವುದು ಗೌರ್ಮೆಂಟ್ ಡ್ಯೂಟಿ ಕಡಿಮೆ ಇಲ್ಲ. ಒಳ್ಳೆ 4 ಹಸು ಸಾಕ್ಬಿಡಿ. ನೋಡಿ, ಇದೇ ಹೇಳಿದ್ನಲ್ಲ, ಇದೇ ಟೈಪು ವಯಸ್ಸಲ್ಲಿರಲಿ ಹಸು, ನಿಮ್ಮ ಬ್ರೀಡ್ ಇರಲಿ, ಈ ಥರ ಹಸು 4 ಹಸು ಸಾಕಿದ್ರೆ 30 ಲೀಟ್ರ್ ಅಂದರೆ 3 4 12 120 ಲೀಟ್ರ್ ಹಾಲಾಯಿತು. ನಿಮಗೆ ಹೆಚ್ಚು ಕಡಿಮೆ 3 ತಿಂಗಳಲ್ಲಿ ಮತ್ತೊಂದು 2 ಹಸು ತೊಗೊಳ್ತೀರಾ ನೀವು, ಅಷ್ಟು ನಿಮಗೆ ದುಡ್ಡು ಕೊಟ್ಬಿಡುತ್ತೆ. ಒಳ್ಳೆ ಹಸುಗಳ ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆಯಲ್ಲಿ ನಾವು ಎಡವುದಾಗ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. ಒಳ್ಳೆ ಹಸು ಆಯ್ಕೆ ಮಾಡಿ, ದೂರದಿಂದ ಬರ್ತಾರೆ ಜನ, ಅವ್ರಿಗೆ ಹಸುಗಳನ್ನ ಆಯ್ಕೆ ಮಾಡಿ ಕೊಡ್ತೀವಿ. ಭಾಳಷ್ಟು ಜನರಿಗೆ ಇವತ್ತು ನಮ್ಮ Nisarga dairy farm ಪ್ರತಿಯೊಂದು ಆಯ್ಕೆಯಲ್ಲಿ ನಿಮಗೆ ಹೆಲ್ಪ್ ಮಾಡ್ತಿರುತ್ತೆ. ನೀವು ಹೊಸದಾಗಿ ಯಾರು ಬಂದಿರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.